ನಮಸ್ಕಾರ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಹಿಂದೂ ವರ್ಗಗಳ ಮತ್ತು ದಲಿತ ಅಲ್ಪಸಂಖ್ಯಾತರ ಸಂಘಗಳ ಜಂಟಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಇಲ್ಲಿ ಕುಳಿತಿರೋ ಪರಿಚಯ ಡಾಕ್ಟರ್ ಅಶ್ವತ್ ಅಂತ್ಯ ರಾಜ್ಯಾಧ್ಯಕ್ಷರು ಎ ಆರ್ ಸ್ವಾಮಿ ಮೈಸೂರು ಸಿ ಕೆ ರವಿಚಂದ್ರ ಜನಪಾ ಹೋರಾಂಡ ಮತ್ತು ಕಾಂಗ್ರೆಸ್ ಪಕ್ಷ ಸ್ವಾಮಿ ನಾನೇ ನಾರಾಯಣ್ ಶ್ರೀ ಶ್ರೀ ಆರೋಧ್ಯ ಸ್ವಾಮಿಗಳು ಕರ್ತವ್ಯ ಮತ್ತೆ ಕೆವಿ ಮಹೇಶ್ ಕಣಿಕೆ ಮುಖಂಡರು ಇಂದು ವರ್ಗಗಳ ಮತ್ತೆ ಎಸ್ ಸಿ ಶ್ರೀರಾಜ ರಾಜ್ಯ ಸಂಯೋಜಕರು ಅನುಮಯ್ಯ ಮಾಸ್ಟರ್ ರಾಜ್ಯ ಸಮಿತಿ ಸದಸ್ಯರು ಎಚ್ ರಾಜಣ್ಣ ಅಂಬಿಕೆರೆ ರವಿತ್ ಕುಮಾರ್ ಗಂಗಾ ನೂಲಿ ಅಭಿಪ್ರಾಯ ಪ್ರದೇಶದಿಂದ ಕರ್ನಾಟಕ ಹಿಂದ ಮತ್ತು ಹಿಂದುಳಿದ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ನಾನು ಇಲ್ಲಿ ಎಲ್ಲ ಮಾಧ್ಯಮ ಕೆಲವು ಪಾಯಿಂಟ್ಸ್ ಗಳನ್ನ ಬೆಳಕು ಚೆಲ್ಲುವ ಕೆಲವು ಪಾಯಿಂಟ್ಸ್ ಗಳನ್ನು ಹೇಳಿದ್ದೇನೆ ಇನ್ನು ಎಲ್ಲ ಸ್ಟೇಟ್ ಅತ್ಯಾಜ್ ಅವ್ರು ಮಾತಾಡ್ತಾರೆ ಏನು ಅಂದ್ರೆ ಏನು ಮೊನ್ನೆ ಇಪ್ಪತ್ತಾರನೇ ತಾರೀಕು ಗಣತನತ್ತ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು ಮಧ್ಯಾಹ್ನ ಅವರೊಂದು ದೂರು ಕೊಡ್ತಾರೆ ಯಾರು